Hi friends, ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಫಸ್ಟ್ ಡೇ ಮಕ್ಕಳಿಗೆ ಸ್ಕೂಲ್ ಅಂತ ಹೇಳ್ಬೋದು. ಅಂದರೆ ಈ 2 ತಿಂಗಳು ಯಾವ ರೀತಿಯಾಗಿ ಮುಗೀತು ಹೋಯಿತು ಅನ್ನೋದೇ ಗೊತ್ತಾಗಿಲ್ಲ. ಮಕ್ಕಳಿಗೆ ರಜೆ ಸಿಗುತ್ತಲ್ಲದೆ ನಮಗೆ ಈ ಒಂದು ಸಮ್ಮರ್ ಹಾಲಿಡೇಸ್ ಅನ್ನೋದು ಏನಿದೆ, ಅಮ್ಮಂದಿರಿಗೂ ಕೂಡ ಒಂದು ಹಾಲಿಡೇಸ್ ಅನ್ನೋ ಥರ ಇರುತ್ತೆ ಕಿಚನಿಗೆ. ಯಾಕಂದರೆ ಆನ್ ಟೈಮ್ ಎದ್ದೇಳಬೇಕು, ಮಕ್ಕಳಿಗೆ ಪ್ರಿಪೇರ್ ಮಾಡಬೇಕು, ಜೊತೆಗೆ ಅವರನ್ನ ಎದ್ದೇಳಿಸ್ಬೇಕು, ಇದೆಲ್ಲ ರೆಡಿ ಮಾಡಬೇಕಂದ್ರೆ ಎಷ್ಟು ಟೈಮ್ ಆಗುತ್ತೆ. ಜೊತೆಗೆ ನಮಗೆ ನಾಳೆ ಬೆಳಗ್ಗೆ ಏನು ತಿಂಡಿ ಮಾಡಬೇಕು, ಮಕ್ಕಳಿಗೆ ಸ್ನ್ಯಾಕ್ಸ್ ಏನು ಕೊಡಬೇಕು, ಈ ಥರ ಯೋಚನೆಗಳು ಹಿಂದಿನ ದಿನವೇ ಶುರು ಆಗುತ್ತೆ. ಹಾಗಾಗಿ ಒಂದು 2 ಮಂತ್ಸ್ ಅನ್ನೋದು ನಮಗೂ ಕೂಡ ಒಂದು ಫ್ರೀ ಸಿಗುತ್ತೆ, ಮಕ್ಳಿಗೂ ಕೂಡ ಓದೋದು ಬರೆಯೋದು ಬರೀ ಇದೇ ಆಗೋಗ್ಬಿಡತ್ತೆ. ಅವ್ರಿಗೂ ಕೂಡ ಒಂದು ಫ್ರೀ ಟೈಮ್ ಅಂತ ಸಿಗೋದೇ ಈ ಒಂದು 2 ಮಂತ್ಸ್. ಬಟ್ ಎಷ್ಟು ಬೇಗ 2 ಮಂತ್ಸ್ ಹೋಯಿತು ಗೊತ್ತಾಗಿಲ್ಲ. ಬಟ್ ನಂಗೆ ಈ ವರ್ಷ ನಿಜವಾಗ್ಲೂ ತುಂಬ ಅಂದರೆ ತುಂಬ ಸ್ಪೆಷಲ್ ಆಗಿತ್ತು ಸಮ್ಮರ್ ಹಾಲಿಡೇಸ್. ನಾನು ಏನು ಅಂದ್ಕೊಳ್ತಾ ಇದ್ನೋ ಅದೇ ರೀತಿಯೇ ಆಯಿತು. ಬಟ್ ನನಗೇನಂತ ಅಂದರೆ ಇಷ್ಟು ಬೇಗ ಮುಗೀತಲ್ಲ, ಇನ್ನೊಂದು ಸ್ವಲ್ಪ ದಿನ ರಜೆ ಇರಬೇಕಾಗಿತ್ತೇನೋ ಅನ್ಸುತ್ತೆ ನಂಗೆ. ಈ ಥರ ಕೋಲ್ಡ್ ವೆದರ್ ಶುರು ಆಯಿತು, ಮಳೆ ಮೋಡ ಅಂತಂದಾಗ ಆ ಟೈಮಲ್ಲಿ ಬೆಚ್ಚಗೆ ನಿದ್ದೆ ಮಾಡೋದಕ್ಕೆ ಇಷ್ಟಪಡ್ತೀನಿ. ಬಟ್ ಆ ಟೈಮಲ್ಲೇ ಮಕ್ಳಿಗೆ ಬೇಗ ಎದ್ದೇಳಬೇಕಾಗತ್ತೆ ಸ್ಕೂಲಿಗೆ ಕಳ್ಸೋದಕ್ಕೆ. ಹೀಗೆ ನಮ್ಮ ಒಂದು ಡೈಲಿ ರೊಟೀನ್ ಇನ್ಮೇಲೆ ಪಕ್ಕಾ ಟೈಮಿಂಗ್ಸ್ ಅನ್ನೋ ಥರ ಬೆಳಗ್ಗೆ ಅಲಾರಾಮ್ ಹೊಡೆಯೋ ಥರ ನಾವು ಎದ್ದು ನಮ್ಮ ಅಡುಗೆ ಮನೆ ಕೆಲಸನ ಶುರು ಮಾಡಬೇಕಾಗತ್ತೆ. ಹಾಗಾಗಿ ಇವಾಗ ಎದ್ದು ಬಂದು ಮಕ್ಕಳಿಗೆಲ್ಲ ಸ್ವಲ್ಪ ಹಾಟ್ ವಾಟರ್ನ ಫಸ್ಟು ಕಾಯಿಸಿಟ್ಬಿಡೋಣ. ಜೊತೆಗೆ ಅವ್ರಿಗೆ ಸ್ಕೂಲಿಗೆ ಕಳ್ಸೋದಕ್ಕೆ ಸ್ನ್ಯಾಕ್ಸ್ ಏನಾದರೂ, ಫ್ರೂಟ್ಸ್ ಆ ಥರದ್ದೇನಾದರೂ ಕಟ್ ಮಾಡುವಂಥದ್ದು, ಇದನ್ನೆಲ್ಲ ಯೋಚನೆ ಮಾಡಿ ರೆಡಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಬಂದು ಇಲ್ಲಿ ಫಸ್ಟ್ ನನ್ನ ಕೆಲಸ ಹಾಟ್ ವಾಟರಿಂದನೇ ಶುರುವಾಗಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಆಲ್ರೆಡಿ ಶುರು ಮಾಡಿದ ಆಗಿದೆ. ಮಕ್ಕಳು ಫಸ್ಟ್ ಡೇ ಸ್ಕೂಲ್. ನಮ್ಮ ಮಗಳಿಗೆ ಹೇಳಿದ್ದೆ, ಮಗಳೇ ವಾಕಿಂಗ್ ಬರಬೇಕಿವತ್ತು ಅಂತ. ಓ ಎಸ್ ಮಾ ಹೇಳಿ, ಎಷ್ಟು ಗಂಟೆಗಮ್ಮ ಹೋಗೋದು ವಾಕಿಂಗ್ಗೆ ಅಂತ ಹೇಳಿದ್ದು. ನಾನೊಂದು 5, ನಾನು ಮಾಮೂಲಿ 5:30ಗೆ ಎದ್ದೇಳೋದಲ್ಲ, ಒಂದು 5:45ಗೆ ಎದ್ದೇಳಿಸ್ತೀನಿ. ಹೋಗೋಣ ವಾಕಿಂಗಿಗೆ, ಒಂದು 6:30ವರೆಗೂ ಮಾಡ್ಕೊಂಡು ನಿಂಗೆ ಕರ್ಕೊಂಬರ್ತೀನಿ ಅಂತ ಅಂದಿದ್ದು. ವಾಕಿಂಗು ಕೇಳಬೇಡಿ, ಏನು ಕೇಳಬೇಡಿ ಅಮ್ಮ, ನೀನು ಒಬ್ಬಳೇ ಹೋಗು, ಏನು ಬೇಕಾದ್ರೂ ಮಾಡ್ಕೊ, ಎಷ್ಟೊಂದು ಅರ್ಧ ಗಂಟೆ ಆದರೂ ವಾಕಿಂಗ್ ಮಾಡ್ಕೊಂಬರೋಣ ಅಂತ ಅಂದಿದ್ದು. ನೋಡಿದ್ರೆ ಅವರು, ನಾನಲ್ಲ. ಈಗ ಬಂದು ವಾಕಿಂಗ್ ಎಲ್ಲ ಆಯಿತು ಮಗಳು?
ನಿದ್ದೆ ಮಾಡ್ಬಿಟ್ಟೆ ನಾನು.
ಹಾಂ,
ನಿದ್ದೆಲ್ಲ ಆಗೋಯ್ತು.
ಹೀಗೆ ವಾಕಿಂಗ್ ಮಾಡೋದವರು ನಿದ್ದೆಯಲ್ಲಿ ನಿದ್ದೆ ಮಾಡಿದರೆ ವಾಕಿಂಗ್ ಮಾಡ್ದಂಗೆ ಅಷ್ಟೇ, ಮುಗೀತು. ಈಗ ಅವರಿಗೆ ಏನಾದರೂ ಒಂದು ರೈಸ್ ಐಟಮ್ಮೇ ಮಾಡಿ ಕೊಡಬೇಕು ಫಸ್ಟ್ ಡೇ ನಮ್ಮ ಚೈತುಗೆ. ಅದೇ ಚಿತ್ರಾನ್ನ ಮಾಡಬಾರ್ದು, ಪುಳಿಯೋಗರೆ ಮಾಡಬಾರ್ದು, ಇನ್ನೆಂಥ ಪಲಾವ್ ಅವೆಲ್ಲ ಏನೂ ಬೇಡ, ಏನಾದರೂ ಫ್ರೈಡ್ ರೈಸ್ ಟೈಪಲ್ಲೇ ಬೇಕು ಅಂತ ಮಾಡ್ತಾಯಿದ್ದೀನಿ. ಏನು ಅನಿಸುತ್ತೋ ಅದು ಒಂದು ಮಾಡೋಣ ಅಂತ ಅಷ್ಟೇ. ಯಾವ ಥರ ಅನಿಸುತ್ತೋ ಹಾಗೆ.
ಸ್ಪೆಷಲ್ ಮಕ್ಕಳಿಗೋಸ್ಕರ. ಹೋಗಿ ಬೇಗ ಬೇಗ ಪಟ ಪಟ ಫ್ರೆಶ್ ಅಪ್ ಆಗಿ ಬನ್ನಿ.
ಸರಿ.
ಆಯಿತಾ? ಹೋಗು ಹೋಗು, ಅಕ್ಕಿನೂ ತೊಳಿತಾ ಇದ್ದೀನಿ. ಬಾಕ್ಸಿಗೊಂದು, ತಿನ್ನಕ್ಕೊಂದು ಬ್ರೇಕ್ಫಾಸ್ಟ್.
ಬಾಕ್ಸ್ ಏನು ತಿನ್ನಕ್ಕೆ?
ತಿನ್ನೋಕ್ಕೆ ವಾಂಗಿಬಾತ್, ಬಾಕ್ಸಿಗೆ ಕ್ಯಾಪ್ಸಿಕಮ್ ರೈಸ್ ಮಾಡ್ತಾ ಇರೋದು.
ಏನೋ ಒಂದು ನಮ್ಮಂಗೆ ಟೈಮ್ ತುಂಬ ಇದೆ, ಅದಕ್ಕೆ ಎರಡೆರಡು ಮಾಡ್ತಾರೆ.
ತುಂಬ ಇದೆ ಟೈಮ್. ಪೊಂಗಲ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಇವ್ರದ್ದು ಇದಿಲ್ಲ ಬೇರೆ. ಸ್ವೀಟ್ ಆ್ಯಂಡ್ ಖಾರ ಎರಡು ಮಾಡಿ ಕಳ್ಸೋಣ. ಇವ್ರಪ್ಪಂಗೆ ಫಸ್ಟು ಲಂಚ್ ಬ್ಯಾಗ್ ಥರ ಕೇಳಬೇಕು. ಯಾವಾಗಲೂ ಲೇಟ್ ನಿಮ್ಮ ಅಪ್ಪಂಗೆ, ಯಾವಾಗಲೂ ಅಷ್ಟೇ. ನಾವು ಹೇಳಿದ್ದು ಯಾವಾಗಲೂ ನಮ್ಮ ಮನೆ ಟೈಮ್ ಕರ್ಕೊಂಡು ಮಾಡೋದು, ಅದೇ ಬೇಜಾರು. ಫಸ್ಟ್ ಡೇ ಮಕ್ಕಳಿಗೆ ಸ್ವೀಟು ಖಾರ ಆ ಥರ ಏನಾದರೂ ಮಾಡೋಣ ಅನ್ನೋ ಒಂದು ಪ್ಲ್ಯಾನಿಂಗ್ ಇತ್ತು. ಪೊಂಗಲ್ ಮಾಡೋಣ, ಸ್ವೀಟ್ ಪೊಂಗಲ್ ಮತ್ತು ಖಾರ ಪೊಂಗಲ್ ಅಂದ್ಕೊಂಡೆ. ಬಟ್ ನಮ್ಮ ಮನೇಲಿ ನಮ್ಮ ಮಕ್ಕಳು ಅದನ್ನು ಇಷ್ಟಪಡಲಿಲ್ಲ. ಯಾಕಂದರೆ ಅವ್ರು ಹಿಂದಿನ ದಿನವೇ ಹೇಳ್ತಾಯಿದ್ರು ಫ್ರೈಡ್ ರೈಸು ಇಲ್ಲಾಂದರೆ ಗಾರ್ಲಿಕ್ ರೈಸ್ ಮಾಡ್ತೀನಿ, ಆ ಥರ ಒಂದು ರೈಸ್ ಅಂತ ಹೇಳಿ. ನನಗೇನಂತ ಅಂದರೆ ಬೆಳಗ್ಗೆ ಎದ್ದಾಗ ಏನು ಮಾಡೋಣ, ಅವಾಗ ಮಾಡಿದ್ರಾಯಿತು, ಇವ್ರನ್ನ ಫಸ್ಟ್ ಕೇಳೋದು ಬೇಡ, ಕೇಳ್ಕೊಂಡು ನಾನು ಆಮೇಲೆ ಅದನ್ನು ಮಾಡೋದು ಬೇಡ, ನನಗೇನು ಅನ್ಸುತ್ತೆ ಅದು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಒಟ್ಟಿನಲ್ಲಿ ಫಸ್ಟ್ ಡೇ ಸ್ವೀಟ್ ಆ ಥರದ್ದು ಏನಾದರೂ ಕಳಿಸ್ಬೇಕು ಅಂತ. ಬಟ್ ಮಕ್ಕಳು ಬೇಡ ಅಂತಂದಮೇಲೆ ಓಕೆ, ಕ್ಯಾಪ್ಸಿಕಮ್ ಎಲ್ಲ ಇತ್ತು, ಸ್ವಲ್ಪ ಕ್ಯಾಪ್ಸಿಕಮ್ಮು ಕ್ಯಾರೆಟ್ ಎಲ್ಲ ಇತ್ತು, ಏನೋ ಒಂದು ಹಾಕಿದರೆ ಒಂದು ರೈಸ್ ಆಗೇ ಆಗುತ್ತೆ. ನನಗಂತೂ ಈ ಥರ ಎಲ್ಲ ಅಡುಗೆಗಳೆಲ್ಲ ಇವಾಗ ಏನು ಪಟ ಪಟ ಅಂತ ಹೇಳಿ ಬೇಗ ಬೇಗ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಇದೆಲ್ಲ ಆಲ್ಮೋಸ್ಟ್ ಆಲ್ ನಾನು ಊರಿಗೆ ಹೋದಾಗ ವಾರಗಟ್ಟಲೆ ಊರಲ್ಲಿ ಸೇರಿಕೊಂಡಾಗ ಏನಿರುತ್ತೆ ಇಂಗ್ರೀಡಿಯೆಂಟ್ಸ್ ಅದರಲ್ಲೇ ಅಡುಗೆ ಮಾಡಬೇಕಾಗತ್ತೆ. ಆವಾಗ ಎಷ್ಟೆಷ್ಟೋ ಒಂದು ಸಿಂಪಲ್ ರೆಸಿಪಿ ಟೇಸ್ಟಿಯಾಗಿರುವಂಥದ್ದು ರೆಡಿಯಾಗೋಗ್ಬಿಡುತ್ತೆ. ಆ ಥರ ಎಷ್ಟೋ ರೆಸಿಪಿಗಳು ಕೆಲವೊಂದು ಟೈಮಲ್ಲಿ ನನಗೆ ಮಕ್ಕಳಿಗೆ ಬ್ರೇಕ್ಫಾಸ್ಟಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅನ್ಬೋದು. ಹಾಗಾಗಿ ಇವತ್ತು ಒಂದು ಕ್ಯಾಪ್ಸಿಕಮ್ ರೈಸ್ ಸಿಂಪಲ್ಲಾಗಿ ಮಾಡೋಣ ಅಂತೇಳಿ ಅಂದ್ಕೊಂಡೆ. ಜೊತೆಗೆ ಮಕ್ಕಳಿಗೆ ಬೆಳಗ್ಗೆ ಎದ್ದಿದ ತಕ್ಷಣ ಪಪ್ಪಾಯನ ಕೊಡೋಣ ಅವ್ರಿಗೆ, ಯಾಕಂದರೆ ಅವರು ಎದ್ಮೇಲೆ ಶುರು ಮಾಡಿದರು. ಬಾಕ್ಸಿಗೆ ಸ್ನ್ಯಾಕ್ಸ್ ಬಂದು ನಾನು ಪಪ್ಪಾಯನೇ ಹಾಕಬೇಕು ಅಂದ್ಕೊಂಡಿದ್ದೆ. ಬಟ್ ಅವ್ರು ಎದ್ದಿದ ತಕ್ಷಣ ಶುರು ಮಾಡಿದರು, ಪಪ್ಪಾಯ ನಮಗೆ ಬೇಡ, ನಮಗೆ ಡಾರ್ಕ್ ಫ್ಯಾಂಟಸಿ ಬಿಸ್ಕೆಟ್ ಏನೋ ತೊಗೊಂಬಂದಿದ್ರು ಮಕ್ಕಳು. ಹಾಗಾಗಿ ಅಮ್ಮ ನೀವು ಹೇಗೂ ಒಂದು ಫ್ರೈಡ್ ರೈಸ್ ಮಾಡ್ತೀರಲ್ವ ಸ್ವೀಟ್ ಅಂತ ಹೇಳಿ ನಮಗೆ ಬಿಸ್ಕೆಟ್ ಹಾಕಿ, ಪಪ್ಪಾಯ ಎಲ್ಲ ಏನೂ ಬೇಡ ಅಂತ. ಹಾಗಾಗಿ ಓಕೆ, ಅವ್ರು ತಿಂಡಿ ತಿನ್ನೋದಕ್ಕೂ ಮುಂಚೆ ಪಪ್ಪಾಯ ಕೊಟ್ಬಿಡೋಣ, ಆನಂತರ ಬಟರ್ ಫ್ರೂಟ್ ಜ್ಯೂಸ್ ಮಾಡಿಕೊಟ್ರಾಯ್ತು ಅಂತ ಹೇಳಿ ಬಟರ್ ಫ್ರೂಟನ್ನೆಲ್ಲನೂ ಕೂಡ ರೆಡಿ ಮಾಡಿ ಇಟ್ಟೆ. ಅದೆಲ್ಲ ಊರಿಂದ ತಂದಿದ್ದಂಥದ್ದು, ಸುಮಾರು ಇದ್ವು ಹಣ್ಣು. ನಾನು ಅಮ್ಮ ಮನೆಗೆಲ್ಲ ಕೊಟ್ಟು, ಹಾಗೆ ನನ್ನ ಫ್ರೆಂಡ್ ಸರ್ಕಲ್ವರೆಗೂ ಕೊಟ್ಟು ಇನ್ನೊಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಅದು ಈಗ ಒಂದೊಂದೇ ಒಂದೊಂದೇ ಹಣ್ಣಾಗ್ತಾಯಿದೆ. ಕಾಯಿ ಅಂಥದ್ದು ನಾನು ಇಟ್ಕೊಂಡಿದ್ದೆ, ತುಂಬ ಹಣ್ಣಾಗಿರೋವಂಥದ್ದನ್ನ ಎಲ್ಲರಿಗೂ ಕೂಡ ಕೊಟ್ಬಿಟ್ಟಿದ್ದೆ. ಹಾಗಾಗಿ ಹಣ್ಣಾದಂಗೆ ಹಣ್ಣಾದಂಗೆ ಇವಾಗ ಡೈಲಿ ಒಂದೊಂದು ಜ್ಯೂಸ್ ಮಾಡಿ ಮಾಡಿ, ಅಂದರೆ ಸ್ಮೂತಿ ಟೈಪ್ ಮಾಡಿ ಮಕ್ಕಳಿಗೆ ಕೊಡ್ತಾಯಿದ್ದೀನಿ ಬೆಳಗ್ಗೆ ಹೊತ್ತು.
ಹಾಗೆ ಇಲ್ಲಿ ಮಕ್ಕಳೆಲ್ಲ ಎದ್ದು ಬಂದ್ರಲ್ಲ ಅಂತ ಹೇಳಿ ಅವರಿಗೆಲ್ಲ ಸ್ವಲ್ಪ ಬಿಸಿನೀರು ಕೊಡೋಣ ಅಂಥೇಳಿ ಆ ಕಡೆ ಒಂದು ಸ್ವಲ್ಪ ಹೋದೆ. ಹೋಗೋಷ್ಟರಲ್ಲಿ ಈ ಸೈಡ್ ಪೂರ್ತಿ ಹಾಲುಕ್ಕೋಯ್ತು. ಹೇಗೆ ಅಂತಂದರೆ ಅದು ಏನು ಅಂತಲೇ ಗೊತ್ತಾಗೋದಿಲ್ಲ. ಫಸ್ಟ್ ಡೇ ನನ್ನ ಮಕ್ಳಿಗೆ ಸ್ಕೂಲಿಗೆ ಕಳಿಸ್ಬೇಕಾದ್ರೆ ಯಾವಾಗಲೂ ಅಷ್ಟೇ ಈ ಥರ ಹಾಲು ಉಕ್ಕೋದು, ಇಲ್ಲಾಂದರೆ ನನ್ನ ಹಾಲೇನಾದರೂ ಕೆಡವುಕೊಂಡಿದ್ದಂಥದ್ದು, ಈ ಥರದ್ದು ಏನಾದರೂ ಒಂದು ನಡೀತಾ ಇರುತ್ತೆ. ಅದು ಏನು ಅಂತ ಗೊತ್ತಿಲ್ಲ. ನಿಮಗೆಲ್ಲರಿಗೂ ನೆನಪಿದ್ರೆ ಲಾಸ್ಟ್ ಇಯರ್ ಸೇಮ್ ಇದೇ ಥರ ಫಸ್ಟ್ ಡೇ ಮಕ್ಕಳು ಸ್ಕೂಲಿಗೆ ಅಂತ ಹೇಳಿ ಪ್ರಿಪೇರ್ ಬೆಳಗ್ಗೆ ಎದ್ದು ರೆಡಿ ಮಾಡಬೇಕಾದ್ರೆ ಹಾಲನ್ನು ನಾನು ಕಾಯೋದಕ್ಕೆ ಇಟ್ಟಿದ್ದೆ. ಇಟ್ಟಿದ್ದ ಟೈಮಲ್ಲಿ ಅದು ತಿರುಗಿಸ್ಬೇಕಾದ್ರೆ ಕೈ ಸ್ಲಿಪ್ಪಾಗಿ ಕೈಯಿಂದ ಜಾರಿ ಬಿದ್ದು ಮೈ ಮೇಲೆ ಬಿತ್ತು. ನನ್ನ ಪುಣ್ಯ ಸದ್ಯ ಮುಖದ ಮೇಲೆ ಬೀಳಲಿಲ್ಲ. ಬಟ್ ಅದು ಏನು ನನ್ನ ಮೈ ಮೇಲೆ ಬಿತ್ತು, ಅದು ಸುಟ್ಟಂತಹ ಒಂದು ಗಾಯ ಏನಾಯಿತು ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಯಾವ ಒಂದು ಕಲೆಗಳು ಇವಾಗ ಆಟ ಆಡ್ಬೇಕಾದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ಬಿದ್ದಿದ್ದಂಥ ಕಲೆ ಇರ್ಬೋದು, ಅಥವಾ ಸಣ್ಣ ಪುಟ್ಟ ನಾವು ದೀಪ ಹಚ್ಬೇಕಾದ್ರೆ ಕೈ ಸುಡೋಂಥದ್ದು ಇದೆಲ್ಲ ಇರುತ್ತೆ. ಈ ಎಲ್ಲನೂ ಕೂಡ ಬೇಗ ವಾಸಿ ಆಗುತ್ತೆ, ಕ್ಯೂರ್ ಆಗುತ್ತೆ. ನಮಗದು ಸುಟ್ಟು ಗಾಯಗಳಷ್ಟು ಕಾಣಿಸೋದಿಲ್ಲ. ಬಟ್ ಈ ಥರ ತುಂಬ ಕುದಿಯುವಂಥ ನೀರಾಗ್ಬೋದು, ಹಾಲಾಗ್ಬೋದು, ಅಥವಾ ನಾವು ಗ್ಯಾಸ್ ಸ್ಟವ್ ಮುಂದೆ ಏನಾದರೂ ಮಾಡಬೇಕಾದ್ರೆ ಬಿಸಿ ಸಾಂಬಾರು ಇಂಥದ್ದೆಲ್ಲ ಚೆಲ್ಕೊಂಡಿದ್ದಂಥದ್ದು, ಇದೆಲ್ಲ ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಆ ಸ್ಕಿನ್ ಮಾರ್ಕ್ ಹೋಗೋದಿಲ್ಲ. ನನಗೆ ಇವತ್ತಿಗೂ ನನ್ನ ಹೊಟ್ಟೆ ಭಾಗದಲ್ಲಿ ಆ ಒಂದು ಕಲೆ ಏನಿದೆ ಅದು ನೋಡಿದಾಗೆಲ್ಲ ನನಗೆ ಆ ಥರ ಒಂದು ಹೇಗನ್ಸುತ್ತೆ ಫೀಲ್ ನೆನೆಸ್ಕೊಂಡ್ರೆ ಅಂದರೆ ಭಯ ಆಗುತ್ತೆ. ಇವತ್ತು ಕೂಡ ನನಗೆ ಅದೇ ಥರ ನೆನಪಾಗ್ತಾಯಿತ್ತು. ಅಂದರೆ ಒಂದು ವರ್ಷದ್ದು ಹಿಂದೆದು ಅದು ಮತ್ತೆ ಹಾಲು ಉಕ್ಕೋದಾಗ ಒಂಥರ ಹೇಗೆ ಅಂದರೆ ತುಂಬ ಭಯ ಆಗ್ತಿತ್ತು. ಬೆಳಗ್ಗೆ ಎದ್ದಾಗಲೂ ಕೂಡ ನಾನು ಹಾಲನ್ನು ಮುಂದೆ ಗ್ಯಾಸ್ ಸ್ಟವ್ ಏನು ಫಸ್ಟು ಇದೆ ಅಲ್ಲಿ ನಾನು ಹಾಲು ಕಾಯೋದಕ್ಕೆ ಇಟ್ಟಿಲ್ಲ, ಹಿಂದೆ ಬ್ಯಾಕ್ ಸೈಡ್ ಇಟ್ಟೆ. ಬಟ್ ಆದರೂ ಅಲ್ಲೂ ಸಣ್ಣ ಉರಿಯಲ್ಲಿ ಇಟ್ಟರು ಅದು ಯಾವ ಟೈಮಲ್ಲಿ ಹಾಲು ಉಕ್ಕೋಯ್ತೋ ಗೊತ್ತಿಲ್ಲ, ಹಾಲೆಲ್ಲ ಉಕ್ಕೋಯ್ತು. ಆನಂತರ ಹಾಗೆ ನೀಟಾಗೆಲ್ಲ ಕ್ಲೀನ್ ಮಾಡಿಬಿಟ್ಟೆ. ನನಗೆ ಅವಾಗವಾಗ ಸ್ವಲ್ಪ ಗ್ಯಾಸ್ ಎಲ್ಲ ಗಲೀಜಾದರೆ ನನಗೆ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೆ ಅವಾಗವಾಗ ಒರೆಸ್ತಾನೇ ಇರ್ತೀನಿ. ನಂಗೆ ಒಂಚೂರು ನೀಟಾಗಿರಬೇಕು ಅಂತ ಹೇಳಿ ಕ್ಲೀನ್ ಮಾಡೋದೇ ಆಗೋಗುತ್ತೆ. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪಪ್ಪಾಯ ಎಲ್ಲನೂ ಕೂಡ ಕಟ್ ಮಾಡಿ ಮಕ್ಕಳಿಗೆ ತಿನ್ನೋದಕ್ಕೆ ಕೊಟ್ಟು, ತಿಂಡಿ ಆದಮೇಲೆ ಬಟರ್ ಫ್ರೂಟ್ ಜ್ಯೂಸ್ ಮಾಡಿಕೊಟ್ರಾಯ್ತು ಅಂತ ಹೇಳಿ ಬೆಲ್ಲ ಮತ್ತು ಬಟರ್ ಫ್ರೂಟ್ ಎಲ್ಲ ಹಾಕಿ ಒಂದು ಕಡೆ ಇಟ್ಟಿದ್ದೀನಿ. ಈಗ ಇಲ್ಲಿ ಬಂದು ಸಿಂಪಲ್ ಆ್ಯಂಡ್ ಈಸಿ ಒಂದು ರೈಸ್ ಆಗ್ತಾಯಿದೆ. ಜಸ್ಟ್ ಎಣ್ಣೆ ಕಾಯೋದಕ್ಕಿಟ್ಟು ನಾನು ಇದಕ್ಕೆ ಶುಂಠಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಈ ಮೂರನ್ನು ಕೂಡ ಹಾಗೆ ಜಜ್ಜಿರುವಂಥದ್ದು ಜಜ್ಜಿಬಿಟ್ಟು ಒಗ್ಗರಣೆಗೆ ಹಾಕಿ ಅದಕ್ಕೆ ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್, ಕ್ಯಾರೆಟ್ ಇಷ್ಟೇ. ಮನೇಲಿ ಏನು ತರಕಾರಿ ಇರುತ್ತೆ ಅವನ್ನೆಲ್ಲ ನೀವು ಸೇರಿಸ್ಕೋಬೋದು. ಬಟ್ ನಾನಿಲ್ಲಿ ಕ್ಯಾರೆಟು, ಕ್ಯಾಪ್ಸಿಕಮ್, ಈರುಳ್ಳಿ, ಟೊಮೆಟೊ ಇಷ್ಟು ಹಾಕಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರು, 1 ಸ್ಪೂನಷ್ಟು ಗರಂ ಮಸಾಲ ಪೌಡರು ಇಷ್ಟೇ ಹಾಕಿರೋದು, ಇನ್ನೇನು ಹಾಕಿಲ್ಲ. ಹಾಗೆ ಸ್ವಲ್ಪ ಅರಶಿನ ಪುಡಿನೂ ಕೂಡ ಸೇರಿಸಿದ್ದೀನಿ. ಇದಿಷ್ಟು ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಆನಂತರ ನಾವು ರೈಸ್ ಮಾಡಿಟ್ಕೊಂಡಿರೋದನ್ನ ಸೇರಿಸಿ ಮಿಕ್ಸ್ ಮಾಡಿದರೆ ಮುಗೀತು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟಿ ಒಂದು ರೈಸ್. ನಮ್ಮ ಮನೇಲೆಲ್ಲರಿಗೂ ಇಷ್ಟಪಡ್ತಾರೆ. ಹಸಿ ಬಟಾಣಿ ಎಲ್ಲ ಇದ್ದರೆ ಅದು ಹಾಕಿದರೆ ಇನ್ನೂ ಒಂದು ರುಚಿ ಚೆನ್ನಾಗೇ ಕೊಡುತ್ತೆ. ನಾನಿಲ್ಲಿ ಹಸಿ ಬಟಾಣಿ ಇಲ್ಲದೆ ಇರೋ ಕಾರಣಕ್ಕೆ ಜಸ್ಟ್ ಹಾಗೆ ಮಾಡಿದ್ದೆ. ನಮ್ಮ ಮಕ್ಳಿಗೆ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಅದನ್ನು ಹೇಳ್ತೀವಲ್ಲ, ಕೆಲವೊಂದು ಅಡುಗೆ ಆಗ್ಬೋದು, ರೆಸಿಪಿ ಆಗ್ಬೋದು, ಸಿಂಪಲ್ಲಾಗಿ ಮಾಡೋದು ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ಎಲ್ಲರಿಗೂ ಅದು ಇಷ್ಟ ಆಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಬಟ್ ನಮ್ಮಲ್ಲಿ ಮಕ್ಕಳೆಲ್ಲ ಇಷ್ಟಪಡ್ತಾರೆ. ಹಾಗಾಗಿ ಇವತ್ತು ಅವರಿಗೆ ಸ್ನ್ಯಾಕ್ಸ್ ಅಲ್ಲ ಸಾರಿ ಲಂಚ್ ಬಂದು ಅದನ್ನೇ ಕೊಡ್ತಾರಂಥದ್ದು. ಬೆಳಗ್ಗೆ ತಿಂಡಿನೂ ಕೂಡ ಅದೇ ಕ್ಯಾಪ್ಸಿಕಮ್ ರೈಸ್, ಸಿಂಪಲ್ ರೈಸ್. ಇವಾಗ ಅವ್ರು ತಿಂಡಿ ತಿಂತಾಯಿದ್ರು. ಹಾಗೆ ನಾನಿಲ್ಲಿ ಅವ್ರಿಗೆ ಬಟರ್ ಫ್ರೂಟ್ ಜ್ಯೂಸು ಕೂಡ ಮಾಡಿದೆ.
ಫಸ್ಟ್ ಡೇ 7:30 ಅಷ್ಟರಲ್ಲಿ ರೆಡಿ ಆಗಿದ್ದಾರೆ. 7:30 ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ ಆಯಿತು, ಬಟರ್ ಫ್ರೂಟ್ ಜ್ಯೂಸು ಆಯಿತು.
ಅದು ಹೊಟ್ಟೆ ನೋತದ ನನಗೆ.
ಈಗ ವಾ ಸ್ಕೂಲ್ಗೆ ಹೋಗಂಗಿಲ್ಲ ಇವತ್ತು ಹಂಗಾರೆ ಮಗ.
ಇಲ್ಲ,
ರೆಸ್ಟ್.
ಅವನಿಗೂ ಓದಬೇಕು, ಅವನಿಗೂ ಓದಬೇಕು, ಅವನಿಗೂ ಓದಬೇಕು.
ಹೋಗ್ತೀನಿ ಹೋಗ್ತೀನಿ ಹೋಗ್ತೇ ಹೋಗ್ತೀನಿ.
ವಾಶ್ರೂಮ್ಗೆ ಏನಾದರೂ ಹೋಗಿಲ್ಲ ಅನ್ಸುತ್ತೆ.
ಒಳಗಡೆ ವಾಶ್ರೂಮ್ಗೆ ಹೋಗ್ದೆ ಒಳಗಡೆ.
ಬಂದಿಲ್ಲ.
ಏನಂದ್ರೆ ಅಮ್ಮ, ಎಷ್ಟೊತ್ತಿನ ಅರ್ಜೆಂಟ್ ಆಗೋಯ್ತಾ, ಮಧ್ಯದಲ್ಲೇ ಹೆಂಗೋ ಹತ್ಕೊಂಡ್ಬಂದು ಮಾಮ ಆಟೋದೆ, ಆದ್ರೂ ಹೊಟ್ಟೆ ನೋಗ್ತದೆ.
ನಂಗೆ ಬಿದೋಗುತ್ತೆ ಅಮ್ಮ, ಬಿದೋಗುತ್ತೆ.
ಒಳಗಡೆ ಇಟ್ಕೊಬಿಡು,
ಒಳಗೆ ಇಟ್ಕೊಳಕ್ ಜಾಗ ಇಲ್ಲ, ಕೈನಲ್ಲಿ ಇಟ್ಕೊಂಡು ಕೂತ್ಕೊಬೇಕು.
ಸೈಡಲ್ಲಿ ಎಲ್ಲಾದರೂ ಇಟ್ಕೊಂಬ ಆಗುತ್ತೆ.
ನನ್ ಕರೆಕ್ಟ್ ಜಾಗ ಆಗಿದೆ ಎಲ್ಲ.
ಬಿದೋಗುತ್ತೆ ಅಂತ ಅಷ್ಟೆ.
ಓಕೆ ಆಯಿತು.
ನಾನು ಯೂನಿಫಾರ್ಮ್ ಹಾಕೊಳ್ಳ?
ಈಗ ಇಷ್ಟು ಬೇಗ ಮಗ 7:30ಗೇನೆ.
ಹೋಗೋಣ.
ವಾಚ್ಮ್ಯಾನ್ ಅಂಕಲ್ ಕೂಡ ಬಂದಿರಲ್ಲ.
7:30ಗೆ ಮಗ ಬಂದಿರ್ತಾರೆ. ನೀನು ನೀಟಾಗಿ ಅದು ಕಟ್ಕೊ, ಚಿಂಟು ಬ್ಯಾಗ್ ಕಟ್ದಂಗೆ ಆಗುತ್ತೆ, ಕೆಳಗಡೆ ನೇತಾಡೋಣ.
ನನ್ನ ಬ್ಯಾಗಿನ ಮುಂದೆ ಇಡಲ್ವಲ್ಲ ಅಂತ ಇರಲಿ ಬಿಡು ಅಂತ ಬಿಟ್ಕೊಂಡು ಬಾಲ.
ಬೇಡ ಕಟ್ಟೋದು. 7:30ಗೆ ready first day. Next day ಗೊತ್ತಿಲ್ಲ ಏನು ಎತ್ತ ಅಂತ, ಬಟ್ ಇವಾಗ ರೆಡಿ ಆಗಿದ್ದಾರೆ.
ನೆಕ್ಸ್ಟ್ ಡೇ 8:30ಗೆ.
ನಮ್ಗೆ ಇವಾಗ ಬಟರ್ ಫ್ರೂಟ್ ಜ್ಯೂಸ್ ಕುಡಿತಾ ಇರೋಂಥದ್ದು.
ಅಪ್ಪ ಏನೋ ಅಂದರು,
ಕಿಟಕಿ ಒರೆಸ್ತಾರೆ ನಿಮ್ಮಪ್ಪ ನೀರಿನೆಲ್ಲ. ಅವ್ರದ್ದು ಅದೇ ಕೆಲಸ, ಬರೀ ಒರೆಸೋದು.
ಕ್ಲೀನ್ ಮಾಡೋದು.
ಇಲ್ಲಿ ಧೂಳಿದೆ ಅಲ್ಲಿ ಧೂಳಿದೆ ಅಂತೇಳಿ ನನಗಿಂತ ಡಬಲ್ ಬರೀ ಒರೆಸ್ತಾನೆ ಇರ್ತಾರೆ. ಬಿಟ್ಟರೆ ಬೇಕಾದ್ರೆ ಮನೇಲಿ ದಿನ ತೊಳಿತಾರೆ ನೀರು ಹಾಕಿ. ನಮ್ಮ ಕೈಲಾಗಲ್ಲಪ್ಪ, ಶಕ್ತಿ ಇಲ್ಲ ಫ್ರೆಂಡ್ಸ್. ಈಗ ಏನಾದರೂ ನಾನು ಸ್ವಲ್ಪ ಅವಾಗಿಂದ ಎರಡನೇ ಒಂದು ಇದು ಮತ್ತೆ ಹಾಕ್ಕೊಂಡಿರೋದು.
ಓಕೆನಾ?
ಆಲ್ರೆಡಿ ಒಂದು ಸರಿ ಕುಡಿದು ಇನ್ನೊಂದು ಸ್ವಲ್ಪ ಹಾಕ್ಕೊಂಡೆ. ಇವರೆಲ್ಲ ಸಾಕು ಸಾಕು ನಮ್ಗೆ ಹೊಟ್ಟೆ ತುಂಬಿದೆ ಅಂದರು, ಹಾಗಾಗಿ ನಾನೇ ಕುಡ್ದಿದ್ದೆ.
ಮಲ್ಕೊಂಡಿಲ್ಲ ಸ್ವಲ್ಪ ಹೊತ್ತು.
ಹಾಂ, ತಲೆ ಬಚ್ಕೊಡ್ತೀನಿ, ಬಚ್ಚನಿಗೆ ತೊಗೊಂಬ. ಮಲ್ಕೊಂಬಿಡು ಅಂತ ಒಂದು ಸ್ವಲ್ಪ ನೋವು ಅಲ್ಲ.
ಓ ನೋ.
ಇದು ವಾಶ್ರೂಮ್ಗೆ ಹೋಗಿದ್ರೆ ಹೋಗ್ಬಿಡ.
ವಾಶ್ರೂಮ್ ಬರ್ತಿಲ್ಲ ಅಮ್ಮ, ಹೊಟ್ಟೆ ನೋವು, ಸಿರಪ್ ಕುಡಿಬೇಕು.
ಫಸ್ಟ್ ಡೇ ಸ್ಕೂಲ್ ಹೋಗ್ತಾ ಇರೋದು.
ಅಷ್ಟು ಹೇಳ್ಬೇಕಂದ್ರೆ
ಹ್ಯಾಪಿ ಡೇ.
ಇದೇ ಶೂಸ್ ಇಡ್ಲಪ್ಪ ನಿಂಗೆ.
ಏನು ಮಗ?
ಈ ಶೂಸ್ ನನಗಾಗತ್ತೆ ಅಷ್ಟು ಹೇಳ್ಬೇಕಂದ್ರೆ.
ಬಿಡಪ್ಪ, 7th ಬರೋವರೆಗೂ ಚೈತು ಹಂಗೆ ಇಟ್ಟಿರ್ ಮಗಳೇ.
ಹಾಂ, ಅದೇನೇ ಹೇಳಿದ್ದು.
ಇಲ್ಲ, ನನಗೆ ಹೊಸದು ಬರ್ಬೇಕು ಅಷ್ಟೊತ್ತಿಗೆ, ಅದು 2 ಇಯರ್ಸ್ ಕೂತ್ಕೊಳ್ಳುತ್ತೆ.
ಈ ಸರಿ ಚೈತುಗೆ ಯೂನಿಫಾರ್ಮು ಚೇಂಜು, ಜೊತೆಗೆ ಶೂಸು ಚೇಂಜು. ಶೂಸ್ ಬಂದು ಈ ಥರ ಇತ್ತು, ಬಟ್ ಇವಾಗ ಲೇಸಲ್ಲ,
ಎಸ್,
ನಿನಗೆ ಕಟ್ಟಕ್ಕೆ ಬರೋದಿಲ್ವಲ್ಲ.
ನಾನು ಹೇಳ ಅಮ್ಮ, ಫಸ್ಟು ಒಂದು ಹಾಕ್ಬೇಕು, ಆಮೇಲೆ ಪೋನಿ ಥರ ನಾಟ್ ಹಾಕ್ಬೇಕು.
ಓಕೆ, ಬಿಸಿಲು ಬರ್ತಾ ಇತ್ಕೊಂಡ್ರು.
ಸಾಯಂಕಾಲ.
ಹಾಂ.
ಸಾಯಂಕಾಲ.
ಅಷ್ಟ್ರಲ್ಲಿ ಮನೆಗೆ ಬರ್ತೀರಾ ಹೋಗಿ.
3.5 ವರ್ಷ.
ಚೈತುಗೆ ಇಷ್ಟು ದಿನ ಬಾಟ ಇದ್ದಿದ್ದು, ಈಗ ಅಡಿದಾಸ್.
ಅಡಿದಾಸ್.
ಸ್ಕೂಲ್ ಶೂಸೇ ಜಾಸ್ತಿ ಆಗೋಯ್ತು ರೇಟ್. ಬಟ್ ಹೊರಗಡೆ ಎಷ್ಟಿದೆ ಅಂತ ವಿಚಾರಿಸಲಿಲ್ಲ ಫ್ರೆಂಡ್ಸ್ ನಾವು. ಅಡಿದಾಸ್ದು ಚೆಕ್ ಮಾಡಬೇಕು ಆನ್ಲೈನಲ್ಲಿ. ಸ್ಕೂಲಲ್ಲಿ 3000 rupees ಬರೀ ಶೂಸ್ಗೆ.
ಒನ್ ಪೇರ್.
ಹಾಂ, ಒನ್ ಪೇರ್ಗೆ. ಆನ್ಲೈನಲ್ಲಿ ಚೆಕ್ ಮಾಡಿದರೆ ಗೊತ್ತಾಗಿರೋದು ಎಷ್ಟಿದೆ ಅಂತ, ಅಷ್ಟೇ ಇದೆಯಾ ಅಥವಾ ಇನ್ನೇನಾದ್ರು ಕಡಿಮೆ ಇದೆಯಾ ಅಂತ.
ಓ, ಜಾಸ್ತಿ ಇದೆ.
ನಮ್ಮ ಚೈತುಗೆ ಲೇಸ್ ಕಟ್ಕೊಳ್ಳೋಕ್ಕೆ ಬರಲ್ಲ, ಅದು ಯಾಕೆ ಲೇಸ್ ಶೂಸ್ ಕೊಟ್ಟವ್ರೋ ಗೊತ್ತಿಲ್ಲ.
ಅಕ್ಕ, ಅಯ್ಯಯ್ಯಯ್ಯಯ್ಯೋ. ಆ ಥರ ನಾನೇ ಕಟ್ಕೊಡ್ತೀನಿ ಬಿಡಕ್ಕ.
ಅವಳಿಗೆ ಲೇಸ್ ಕಟ್ಟೋಕ್ಕೆ ಬರಲ್ಲ ಅವಳಿಗೆ.
ನಾನೇ ಕಟ್ಕೊಡ್ತೀನಿ ಬಿಡು.
ಅದೇ ಅನ್ಕೊಂತೀನಿ, ನನ್ನ ಸ್ಕೂಲಲ್ಲಿ ಲೇಸ್ ಬಿಚ್ಚೋದ್ರೆ ಹೆಂಗೆ ಕಟ್ಕೊತಾಳೆ ಇವಳು ಅಂತ.
ಕಟ್ಕೊಂಡು ಹಿಂಗೆ ಬರೋದು.
ಅವಾಗ ಚಿಂಟು ಹತ್ರನೇ ಹೋಗು, ಚಿಂಟು ಲೇಸ್ ಕಟ್ಕೊಡು ಅಂತ. ಈಗ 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 ಈ ವರ್ಷದಿಂದ ಚೈತುದು ಸ್ಕೂಲ್ ಬಿಲ್ಡಿಂಗೇ ಬೇರೆ, ಚಿಂಟುದೇ ಬೇರೆ. ಇಷ್ಟು ದಿನ ಅಕ್ಕ ನಾನು ನಿನ್ನ ನೋಡಿದೆ, ತಮ್ಮ ನಾನು ನಿನ್ನ ನೋಡಿದೆ ಅಂತ ಇಬ್ಬರೂ ಅಕ್ಕ ತಮ್ಮನ ಮಾತು ಜಾಸ್ತಿ ಆಗಿತ್ತು. ಈಗ ಮಾತಿಲ್ಲ.
ಅದು ಉಲ್ಟಾ ಪುಲ್ಟಾ ಆಗೋಗಿದೆ, ಹಿಂಗೆ ಬರ್ಬೇಕಿತ್ತು. ಬಿಡ, ಹೋಗಿ ಕೊಡು.
ಅವಳು ಲೇಸ್ ಕಟ್ಕೊಳ್ಳೋಕ್ಕೆ ಬರಲ್ಲ ರೀ ಮಗಳಿಗೆ.
ಮತ್ತೆ ಮತ್ತೆ ತೆಗೆದ್ಬಿಟ್ಟು ನಾ ಮತ್ತೆ ಕಟ್ಕೊಡ್ತೀನಿ.
ಅವನ ಅಮ್ಮ ಫೋಟೋ ನಿಂತ್ಕೊಂಡು ಹೇಳ್ಕೊಂಡು ಹಿಂಗಂತ.
ಅಮ್ಮ, ನಿಂಗೆ ನೆನಪಿದ್ರೆ ಅಮ್ಮ, ಅಕ್ಕ ಫೋರ್ತಲ್ಲಿ, ಅಕ್ಕ ಥರ್ಡಲ್ಲಿ ಇದ್ದಾಗ, ನಾನು LKGಲಿ ಇದ್ದಾಗ ಫೋಟೋ ತೆಗ್ದಿದ್ವಿ, ಇನ್ನೂ ಇದೆ ಅದು.
Smile please. ಈ ಸರಿ ಚೈತುಗೆ ಡ್ರೆಸ್ ಸ್ವಲ್ಪ ಚೇಂಜ್ ಆಗಿದೆ. ಇಷ್ಟು ದಿನ ಇದ್ದಿದ್ದು ಒಂದು ಫ್ರಾಕ್ ಟೈಪಲ್ಲಿತ್ತು, ಬಟ್ ಈಗ ಬೇರೆ ಥರನೇ ಇದೆ. ಅಂದರೆ ಇನ್ನೊಂದೇನೆಂದರೆ, ಈ ಸ್ಕೂಲಲ್ಲಿ ಯೂನಿಫಾರ್ಮ್ ಕೊಡಬೇಕಾದ್ರೆ ಅವರು ಬ್ಯಾಕ್ ಸೈಡ್ ಎಲಾಸ್ಟಿಕ್ ಒಂದು ಹಾಕ್ಕೊಟ್ಟಿರಲಿಲ್ಲ. ಅದೆಲ್ಲ ಸ್ವಲ್ಪ ಆಲ್ಟ್ರೇಷನ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು. ನಾನೇ ಆಲ್ಟ್ರೇಷನ್ ಮಾಡಿದೆ, ಹೇಗೂ ಸ್ಟಿಚಿಂಗ್ ಮಿಷಿನ್ ಇದೆಯಲ್ಲ ಅಂತ. ಆನಂತರ ಇವಾಗ ಅದು ಒಂದು ಹೊಸ ಥರ ಒಳಗೆ ಒಂದು ಸ್ಕರ್ಟ್ ಟೈಪ್ ಥರ ಫೀಲ್ ಆಗ್ತಾಯಿತ್ತು. ಸ್ವಲ್ಪ ಹಾರ್ಡಾಗಿತ್ತು ಕೂಡ ಅವಳದು ಯೂನಿಫಾರ್ಮು, ಅಂದರೆ ಕೆಳಗಡೆ ಸ್ಕರ್ಟ್ ಏನಿತ್ತು ಅದು ಹಾರ್ಡ್ ಅಂತಲೂ ಕೂಡ ಅನ್ನಿಸ್ತಾಯಿತ್ತು. ಅದಕ್ಕೆ ಹೇಳ್ತಾಯಿದ್ಲು, ಅಮ್ಮ ಇದೇನೋ ನನಗೆ ಬಟ್ಟೆ ಥರನೇ ಅನ್ನಿಸ್ತಿಲ್ಲ ಅಮ್ಮ, ಒಂಥರ ಡಿಫ್ರೆಂಟಾಗಿದೆ ಅಂತ. ಹಾಗೆ ರೆಡಿಯಾಗಿ ಮಕ್ಕಳೆಲ್ಲರೂ ಕೂಡ ಹೊರಟ್ರು. ಸ್ವಲ್ಪ ಇಲ್ಲಿ ನಿಂತ್ಕೊಂಡು ಹೈಟು ಕೂಡ ನೋಡ್ಕೋತಾ ಇದ್ವಿ ನಾನು, ಮಕ್ಕಳು ಎಲ್ಲರೂ ಕೂಡ. ಚೈತು ಈಗ ನನ್ನ ಹತ್ರ ಎಷ್ಟು ಹೈಟ್ ಬಂದಿದ್ದಾಳೆ ಅಂತ. ಯಾಕಂದರೆ ಎಲ್ಲರೂ ನಮ್ಮ ಫ್ಯಾಮಿಲಿಲಿ ಎಲ್ಲರೂ ಹೇಳೋರು, ನಿನ್ನ ಮಗಳು ನಿನ್ನಷ್ಟೇ ಹೈಟ್ ಬರ್ತಾಳೆ ಅಷ್ಟೇ, ಅವಳು ಅದಕ್ಕಿಂತ ಹೈಟ್ ಬರಲ್ಲ ಅಂತ. ಬಟ್ ಅವಳು ಈಗಲೇ ನನ್ನಷ್ಟು ಹೈಟ್ ಇದ್ದಾಳೆ, ಇನ್ನೂ ಹೈಟ್ ಆಗ್ತಾಳೆ ಅನ್ನೋ ಒಂದು ಅನಿಸಿಕೆ ಈಗ ಅನ್ನಿಸ್ತಾ ಇದೆ ಎಲ್ಲರಿಗೂ ಕೂಡ. ಅಂದರೆ ನಮ್ಮ ಫ್ಯಾಮಿಲಿಲಿ ಅಪ್ಪ ಅಮ್ಮ ಕಡೆ ಎರಡೂ ಕಡೆಗೂ ಫ್ಯಾಮಿಲಿಲಿ ಕುಳ್ಳಿ ಅಂತಂದರೆ ನಾನೊಬ್ಬಳೇ. ಇನ್ನು ನಾನು ಮದುವೆಯಾಗಿ ಬಂದಿರೋ ಈ ಕಡೆ ಅತ್ತೆ ಮನೆ ಕಡೆನೂ ಅಷ್ಟೇ ಕುಳ್ಳಿ ಅಂದರೆ ನಾನು ಒಬ್ಬಳೇ ಇರೋದು. ಅದು ಬಿಟ್ಟರೆ ನೆಕ್ಸ್ಟು ನನ್ನ ಮಗಳೇ ಕುಳ್ಳಿ ಅಂತ ಆಗಬೇಕು. ಹಾಗಾಗಿ ಇವಾಗ ಎಲ್ಲರೂ ಅದನ್ನೇ ಹೇಳೋಕ್ಕೆ ಶುರು ಮಾಡ್ಬಿಟ್ಟಿದ್ರು, ಚೈತು ಇನ್ನು ಬೆಳೆಯಲ್ಲ ಅನಿಸುತ್ತೆ, ಇಷ್ಟೇ ಏನೋ ಹೈಟ್ ಅವಳು ಆಗೋದು ಅಂತ. ಬಟ್ ಈಗ ನನ್ನಷ್ಟು ಹೈಟ್ ಇದ್ದಾಳೆ, ಇನ್ನೊಂದು 2-3 ಇಂಚು ನನ್ನಷ್ಟು ಹೈಟ್ ಇದ್ದಾಳೆ. ಆನಂತರ ನನಗಿಂತನೂ ಹೈಟ್ ಬರ್ಬೋದು ಅನ್ನೋದು. ಅವ್ರ ಅಪ್ಪಂಗೆಲ್ಲ ಏನಂದರೆ ಮಗಳು ಸ್ವಲ್ಪ ಹೈಟ್ ಆಗಬೇಕು ಅಂತ ಆಸೆ. ನನಗೇನಂದರೆ ಕುಳ್ಳಗಿರಲಿ ಅವಳು, ಹೈಟ್ ಆಗೋದು ಬೇಡ ಅಂತ ನಾನು ಹೇಳ್ತೀನಿ. ಯಾಕಂದರೆ ಕುಳ್ಳಗಿದ್ರೆ ಎಷ್ಟು ಉದ್ದ ಇರೋ ಹುಡ್ಗನ್ ಬೇಕಾದರೂ ಮದುವೆ ಆಗ್ಬೋದು. ಹುಡುಗಿ ಹೈಟ್ ಆಗಿಬಿಟ್ರೆ ಹುಡುಗಿಗಿಂತ ಸ್ವಲ್ಪ ಹೈಟಾಗಿರೋ ಅಂಥ ಹುಡುಗನ್ನೇ ಹುಡುಕ್ಬೇಕಾಗತ್ತೆ. ಹಂಗಾಗಿ ತುಂಬ ಹೈಟ್ ಆಗೋದು ಬೇಡ, ನನಗಿಂತ ಒಂದು 2 ಇಂಚ್ 3 ಇಂಚ್ ಉದ್ದ ಇದ್ದರೆ ಸಾಕು ನನ್ನ ಮಗಳು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಉದ್ದ ಬೆಳೀತಾರೆ ಏನು ಎತ್ತ ಅಂತ. ಮಕ್ಕಳು ಹೇಳೋಂಗಿಲ್ಲ, ಕೆಲವೊಂದು ಟೈಮಲ್ಲಿ 1-2 ವರ್ಷದಲ್ಲೇ ತುಂಬ ಬೆಳವಣಿಗೆ ಆಗೋಗ್ತಾರೆ, ಕೆಲವೊಂದು ಟೈಮಲ್ಲಿ ಈಗ ಎಷ್ಟಿರ್ತಾರೆ ಅಷ್ಟೇ ಇರ್ತಾರೆ. ಅದು ಬೇರೆ ಹೇಳ್ತಾರೆ ಮೆಚೂರ್ಡ್ ಆದಮೇಲೆ ಹೆಣ್ಮಕ್ಳು ಅಷ್ಟು ಬೆಳೆಯೋದಿಲ್ಲ, ಇನ್ನು ಬೆಳೆದ್ರೆ 1-2 ಇಂಚ್ ಬೆಳೆಯೋದು ಹೆಚ್ಚು ಅಂತ. ನೋಡೋಣ ಹೇಗೆಲ್ಲ ಮಕ್ಕಳು ಬೆಳೀತಾರೆ ಏನು ಎತ್ತ ಅಂತ. ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬರುವಷ್ಟರಲ್ಲಿ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿದ್ದೆ. ಅಷ್ಟರಲ್ಲಿ ಮನೆಯವ್ರು ಬಂದು ದೀಪ ಹಚ್ಚಿದ್ರು. ಅವರೇ ಇವತ್ತು ಹೂವು ಎಲ್ಲ ಮುಡಿಸಿ ಪೂಜೆ ಮಾಡಿರೋದು. ಆನಂತರ ಇವಾಗ ಅವ್ರಿಗೂ ತಿಂಡಿ ಎಲ್ಲ ಕೊಟ್ಟಿದ್ದಾಯಿತು. ಒಂದು ಕಪ್ ಟೀ ಮಾಡೋಣ ಅಂತ ಹೇಳಿ ಟೀಗೆ ಇಟ್ಟಿದ್ದೆ. ಜೊತೆಗೆ ಸೊಪ್ಪು ಕೂಡ ತೊಗೊಂಬಂದಿದ್ರು. ಫ್ರೆಶ್ ಆಗಿತ್ತು ಸೊಪ್ಪು, ಬಟ್ ಹೆವಿ ಮಣ್ಣು. ಈ ಮಳೆಗಾಲದಲ್ಲಿ ಸೊಪ್ಪು ಏನಂದರೆ ತುಂಬ ಮಣ್ಣು ಅನಿಸುತ್ತೆ. ಎಷ್ಟು ಸರಿ ತೊಳೆದ್ರೂ ಕೂಡ ಆ ಮಣ್ಣು ಹೋಗೋದಿಲ್ಲ, ಅಷ್ಟು ಮಣ್ಣು ಅಂಟಿರುತ್ತೆ.
ಸ್ಕೂಲಿಂದ ಬಂದು ಡ್ರೆಸ್ ಬಿಚ್ಚದೇನೆ ಅಲ್ಕಿಸ್ಕೊಂಡು ಈ ಅಂತ ಟಿವಿ ನೋಡ್ಕೊಂಡು ಕೂತಿದ್ದಾನೆ ಮಗ. ಅಲ್ಲ ಮಗನ ಮಾತ್ರ ಒಂದು ವಾರ 3 ಗಂಟೆಗೆ ಬಿಡ್ತಾರೆ, ಆಮೇಲೆ ಟೈಮಿಂಗ್ಸ್ ಚೇಂಜ್. ಈಗ 1 ವೀಕ್ ಮಾತ್ರ 3 o'clock ಅಲ್ಲ ಮಗನು? ಹೇಗಿತ್ತು ಕ್ಲಾಸ್? ಬೆಳಗ್ಗೆ ಫಸ್ಟ್ ಹೋಗಿದ್ಯಾ ಲಾಸ್ಟ್ ಹೋದ್ಯಾ?
ಏನ್ ಮಾಡಿದಪ್ಪ ಇವತ್ತು?
ಏನಿಲ್ಲ, ಉಸಿರಿಲ್ಲ ಮಗಂದು. ಮಾವಿನಹಣ್ಣು ಕಟ್ ಮಾಡಿರಿ.
ನಾನು ಎಲ್ಲಿದ್ದಾವೆ ಬಾಕ್ಸಲ್ಲಿ ನೋಡುದಾ?
ನಾನು ಅಕ್ಕಿ ಡಬ್ಬದಲ್ಲಿ ಹಾಕಿದ್ದೆ ಅವು. ಎಷ್ಟು ಬೇಗ ಟೈಮ್ ಆಗೋಯ್ತು ಅನ್ನೋದೇ ಗೊತ್ತಾಗಿಲ್ಲ. ಬೆಳಗ್ಗೆ ಆಗಿದ್ದು ಹೆಂಗೋ, ಸಂಜೆ ಆಗಿದ್ದು ಹೆಂಗೋ ಅಂತಲೇ ಗೊತ್ತಾಗ್ತಿಲ್ಲ ಇವತ್ತಂತೂ.
ನನಗೆ ಅಮ್ಮ ಇವತ್ತು ಲಕ್ಕಿ ಡೇ ಕೇಳಿ.
ಯಾಕಪ್ಪ?
ಫಸ್ಟ್ ಹೋಗಿದ್ದ ದಿನಾನೇ ಇಂಡೋರ್ ಗೇಮ್ಸ್ ಇತ್ತು.
ಹೌದಾ, ಚಿಂಟುಗೆ ಲಕ್ಕಿ ಡೇ.
ಬಿಸ್ನೆಸ್, ವರ್ಡ್ ಪವರ್, ಚೆಸ್.
ಚೆನ್ನಾಗಿತ್ತು, ಬಟ್ ಬೇಗ ಟೈಮ್ ಆಯಿತು ನನಗೆ ಇವತ್ತು. ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ, ಪಟ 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 ಮುಗಿದೋಯ್ತು. ಇನ್ನು ಅಡುಗೆ ಮಾಡಬೇಕು ರಾತ್ರಿಗೆ. ಮಧ್ಯಾಹ್ನ ಏನೂ ಮಾಡಿಲ್ಲ, ರಾತ್ರಿಗೆ ಮಾಡಿದ್ರಾಯಿತು ಅಂತ ಹೇಳಿ ಇವಾಗ ಸ್ವಲ್ಪ ಮ್ಯಾಂಗೋ ಎಲ್ಲ ತಿಂದು, ಮಗಳು ಬರ್ತಾಳೆ ಅಷ್ಟರಲ್ಲಿ, ಅವಳಿಗೂ ತಿನ್ನೋದಕ್ಕೆಲ್ಲ ಕೊಟ್ಟು ಆಮೇಲೆ ಏನಾದರೂ ಅಡುಗೆ ಮಾಡೋದು ನೈಟ್. ಇಡ್ಲಿ ದೋಸೆ ನೆನೆಸಿಟ್ಟಿದ್ದೀನಿ, ಇಡ್ಲಿನ ದೋಸೆನ ಏನೋ ಒಂದು ಮಾಡೋದು ಅಂತ. ಇನ್ನು ಅದು ಬೇರೆ ರುಬ್ಬಬೇಕು, ಸೊಪ್ಪಿಡಿಸ್ಬೇಕು, ಸುಮಾರಿದೆ ಕೆಲಸ.
ಮಾಮ, ನಾನು ಕೇಳಿದೆ ಅಂದ್ರೆ ನಮ್ಮ
ಮಧ್ಯಾಹ್ನ ಮತ್ತು ಮನೆಯವ್ರು ಏನಾದರೂ ಮನೆಗೆ ಊಟಕ್ಕೆ ಬಂದರೆ ಮಾತ್ರ ಅಡುಗೆ ಅಂತ ಹೇಳಿ ಮಾಡೋದು, ನಾನು ಊಟ ಮಾಡೋದು. ಇಲ್ಲ ಅಂತಂದರೆ ಕೆಲವೊಂದು ಟೈಮಲ್ಲಿ ಏನು ಮಾಡ್ತೀನಿ, ಬೆಳಗ್ಗೆ ಹೊತ್ತು ಮಾಲ್ಟು ಜ್ಯೂಸು ಈ ಥರದ್ದೆಲ್ಲ ಕುಡ್ದಿರ್ತೀನಿ. ಮಧ್ಯಾಹ್ನ ಹೊತ್ತು ಸ್ವಲ್ಪ ಮೊಸರನ್ನ ಆ ಥರದ್ದು ಏನಾದರೂ ಮಾಡ್ಕೊಂಡು ಊಟ ಮಾಡ್ಕೊಂಡ್ಬಿಡ್ತೀನಿ. ಹಂಗಾಗಿ ಅಡುಗೆ ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಜೊತೆಗೆ ಸುಮಾರು ಮಾವಿನ ಹಣ್ಣು ಕೂಡ ಹಣ್ಣಾಗಿದ್ವು. ಅಂದರೆ ನೋಡೋದಕ್ಕೆ ಮೇಲೆ ಗ್ರೀನ್ ಕಲರ್ ಇದೆ ಸಿಪ್ಪೆ, ಬಟ್ ಒಳಗಡೆ ಹಣ್ಣು ಮಾತ್ರ ಎಷ್ಟು ಚೆನ್ನಾಗಿ ಹಣ್ಣಾಗಿತ್ತು. ಆ ಕಲರ್ ಬಂದಿತ್ತು ಅಂತಂದರೆ ನಾನು ಇನ್ನೂ ಹಣ್ಣಾಗಿಲ್ಲ ಆಗಿಲ್ಲ ಅಂತ ಇಟ್ಟು ಇಟ್ಟು ಎಷ್ಟೋ ಹಣ್ಣುಗಳ್ನ ಹಾಗೆ ಹಾಳು ಮಾಡಿಬಿಟ್ಟೆ. ಬಟ್ ಇದು ಮೇಲ್ಗಡೆ ಕಲರ್ ಇರೋದಿಲ್ಲ, ಗ್ರೀನೇ ಇರುತ್ತೆ, ಬಟ್ ಒಳಗಡೆ ಮಾತ್ರ ಕಲರ್ ಚೆನ್ನಾಗಿರುತ್ತೆ. ಸ್ವೀಟು ಕೂಡ ಇತ್ತು. ಚೆನ್ನಾಗಿ ಮಾವಿನ ಹಣ್ಣಂತೂ ತಿಂದಿದ್ದೀವಿ ಈ ಸಾರಿ, ಸಖತ್ತು ಮಾವಿನ ಹಣ್ಣು ತಿಂದ್ವಿ. ಈಗ ರಾತ್ರಿಗೆ ಅಡುಗೆ ಏನಪ್ಪ ಮಾಡೋದು ಅನ್ನೋ ಒಂದು ಯೋಚನೆ ಶುರುವಾಗಿತ್ತು ನನಗಂತೂ. ಯಾಕಂತಂದರೆ ಸೊಪ್ಪಿತ್ತು, ಪಾಲಕು ಮತ್ತು ಕೀರೆ ಸೊಪ್ಪು ತೊಗೊಂಬಂದಿದ್ರು, ಒಂದೇ ಒಂದು ಕಟ್ಟು ತೊಗೊಂಬಂದಿದ್ರು. ಅದ್ರಲ್ಲಿ ಪಲ್ಯ ಮಾಡಿ ಬಸ್ಸಾರು ಏನಾದರೂ ಮಾಡೋಣವಾ ಅಥವಾ ಉಪ್ಸಾರು ಮಾಡೋಣವಾ, ಈ ಥರ ಒಂದು ಯೋಚನೆ ಮಾಡ್ತಾಯಿದ್ದೆ. ಜೊತೆಗೆ ಮೊಳಕೆ ಕಾಳು ಕೂಡ ಇತ್ತು. ಅದ್ರ ಜೊತೆಗೆ ಊರಿಂದ ಈ ಸರಿ ಸ್ವಲ್ಪ ಅಲಸಂಡೆ ಕಾಳು ಕೂಡ ತೊಗೊಂಬಂದಿದ್ದೆ. ಅಲಸಂಡೆ ಕಾಳು ಹಾಕಿ ಮಾಡೋದಾ ಅಂತ. ಈ ನಡುವೆ ಸ್ವಲ್ಪ ಕಾಳೆಲ್ಲ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಮನೇಲಿ ಕಾಳುಗಳಂತೂ ಸಖತ್ತಿದ್ದಾವೆ. ನಾನಂತೂ ತೊಗೊಂಬರೋದು ಕಾಳುಗಳು ಕೂಡ ಮೊಳಕೆ ಕಟ್ಟೋದಿಲ್ಲ ಅಥವಾ ಕಾಳು ಸಾರು ಮಾಡೋದಿಲ್ಲ, ಇಟ್ಟಿತ್ತವೆ ಹುಳ ಆಡೋ ಥರ ಆಗ್ಬಿಡ್ತಾಯಿದೆ. ಹಂಗಾಗಿ ಬೇಳೆನ ಸ್ವಲ್ಪ ಕಡಿಮೆ ಮಾಡೋಣ, ಆದಷ್ಟು ಕಾಳುಗಳ್ನ ಜಾಸ್ತಿ ಯೂಸ್ ಮಾಡೋಣ, ಇರೋ ಕಾಳೆಲ್ಲ ಫಸ್ಟ್ ಖಾಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಅಲಸಂಡೆ ಕಾಳನ್ನು ನೆನೆಸಿಟ್ಟೆ, ಸ್ವಲ್ಪ ಮೊಳಕೆ ಕಟ್ಟಿದ್ರಾಯಿತು. ಇನ್ನೊಂದು ಸ್ವಲ್ಪ ಇವಾಗ ರಾತ್ರಿ ಪಲ್ಯಕ್ಕೆ ಸೊಪ್ಪು ಒಂದೇ ಒಂದು ಕಟ್ಟಿನ ಕೀರೆ ಸೊಪ್ಪಿತ್ತು, ಆ ಕೀರೆ ಸೊಪ್ಪಿಗೆ ಕಾಳು ಹಾಕಿಬಿಟ್ಟು ಮಾಡಿದರೆ ತುಂಬ ಚೆನ್ನಾಗಾಗತ್ತೆ. ಉಪ್ಸಾರು ಏನಾದರೂ ಮಾಡ್ತೀವಿ ಅಂತಂದರೆ ಹಸಿ ಕಾಳಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಸ್ಸಾರು ಮಾಡ್ತೀವಿ ಅಂದರೆ ಒಣಗಿರೋ ಕಾಳನ್ನೇ ನೆನೆಸಿಟ್ಬಿಟ್ಟು ಮಾಡಿದರೆ ತುಂಬ ಚೆನ್ನಾಗಾಗತ್ತೆ.
ಹೇಗೋಯ್ತು
ದಿನ
ಎಲ್ಲ ಚೇಂಜ್ ಆಗಿದಾರಾ?
ಎಲ್ಲ ಶಫಲ್.
ನಿನ್ನ ಜೊತೆ ಯಾರು ಯಾರು
ಯಾರೂ ಇಲ್ಲ ಇಷ್ಟು ದಿನ ಇರೋರು,
ಇದ್ದಾರೆ, ಒಂದು ನಾಲ್ಕು ಜನ ಇದ್ದಾರೆ.
ಇಲ್ವಾ ನಿನ್ನ ಕ್ಲಾಸ್ ಅವರು?
ನಾಲ್ಕು ಜನ ಇದ್ದಾರೆ, ಒಂದು ನಾಲ್ಕು ಜನ.
ನಾಲ್ಕು ಜನ ಅಷ್ಟೇನಾ?
ಹ್ಞೂ.
ಇದು ಸರಿಯಾಗಿ ಓದಿರೋರೆಲ್ಲ ಎತ್ತಾಚೆ ಹಾಕೋರಂದ್ರೆ.
ಇಲ್ಲ,
ಎಲ್ಲ ಶಫಲ್ ಮಾಡಿದ್ದಾರೆ ಫುಲ್ಲು.
ಸುಮ್ಮನೆ ಶಫಲ್ ಮಾಡಿದ್ದಾರೆ.
ಹೇಗಿತ್ತು ಎಲ್ಲ ಹೊಸ ಫ್ರೆಂಡ್ಸು, ಹೊಸ ಸ್ಕೂಲ್ ಬಿಲ್ಡಿಂಗೇ ಹೊಸದು ಬಿಲ್ಡಿಂಗ್.
ಚೆನ್ನಾಗಿದ್ದಾರೆ. ಹೆವಿ ಸ್ಟ್ರಿಕ್ಟು.
ಹೌದಾ?
ಸ್ಟ್ರಿಕ್ಟ್ನೆಸ್ ಹಾಕಕ್ಕೆ ಇಷ್ಟ ಆಗ್ತಿಲ್ಲ.
ಓಕೆ,
ಹಂಗೆ
ಹಾಂ, ಹೇಗಿದೆ ಯೂನಿಫಾರ್ಮ್? ಇದು ಕಂಫರ್ಟೇಬಲ್ ಇತ್ತಾ?
ಹಿಂಸೆ ಆಗ್ತಾಯಿದೆ ನಂಗೆ, ಯಾವಾಗ ಬಿಚ್ಚಾಕ್ತೀನಿ ನಾನು.
ಯಾಕೆ
ಯೂನಿಫಾರ್ಮ್ ಚೆನ್ನಾಗಿದೆ.
ಎಲಾಸ್ಟಿಕ್ ಹಾಕೊಂಬಂದಿದ್ರ ಎಲ್ಲರೂ?
ಯಾರೂ ಹಾಕಿಲ್ಲ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಬಿಟ್ಟಾರೆ. ಹಿಂಗೆ ಮರ್ಚ್ಕೊಂಡು ಮರ್ಚ್ಕೊಂಡು ಹೊಲಿಸ್ಕೊಂಡ್ಬಿಟ್ಟಾರೆ ಎಲ್ಲ ಹಿಂಗೆ.
ವಾ, ಹಂಗೆ ಹೊಲ್ಸ್ಕೊಂಡವರೆಲ್ಲ
ಶಿಶಿರನು ಹಂಗೆ ಹೊಲ್ಸ್ಕೊಂಡ್ಬಿಟ್ಟ.
ಮಡ್ಚ್ಕೊಂಡು ಹೊಲ್ಸ್ಕೊಂಡಿದ್ದಾರೆ. ಇವ್ರದ್ದು ಒಂದು ಏನು ಮಾಡಿದ್ದಾರೆ ಯೂನಿಫಾರ್ಮಲ್ಲಿ ಎಲಾಸ್ಟಿಕ್ ಕೊಟ್ಟಿಲ್ಲ, ಅದೇ ಬೇಜಾರು. ನಾನು ಎಲಾಸ್ಟಿಕ್ ಹಾಕಿದ್ದೀನಿ ನಾನು. 7 to 10thವರೆಗೂ ಅಂದರೆ ಇಷ್ಟು ವರ್ಷ ಇದ್ದಿದ್ದಂಥ ಸ್ಕೂಲ್ ಬಿಲ್ಡಿಂಗು ಚೇಂಜ್ ಆಗಿತ್ತು, ಜೊತೆಗೆ ಫ್ರೆಂಡ್ಸ್ ಕೂಡ ಚೇಂಜು. ಅಂದರೆ ಸ್ಕೂಲಲ್ಲೇ ಕೂಡ ಏನು ಮಾಡ್ತಾರೆ, ಮಿಕ್ಸಪ್ ಮಾಡ್ತಾರೆ ಎಲ್ಲ ಒಂದು ಸೆಕ್ಷನ್ನ. ಇಷ್ಟು ವರ್ಷ ಏನಿತ್ತು ನರ್ಸರಿ ಟು ಸಿಕ್ಸ್ತ್ವರೆಗೂ ಚೈತನ್ಯ ಒಂದೇ ಸೆಕ್ಷನ್ ಆಗಿತ್ತು, ಒಂದೇ ಕ್ಲಾಸ್ ಫ್ರೆಂಡ್ಸು ಎಲ್ಲ ಇತ್ತು. ಬಟ್ ಸೆವೆಂತಲ್ಲಿ ಏನು ಮಾಡ್ತಾರೆ, ಸ್ಕೂಲವರೇ ಎಲ್ಲ ಮಿಕ್ಸಪ್ ಮಾಡ್ತಾರೆ. ತುಂಬ ಸೆಕ್ಷನ್ಸ್ ಎಲ್ಲ ಏನಿರುತ್ತೆ ಎಲ್ಲ ಸೆಕ್ಷನ್ನವ್ರನ್ನೂ ಮಿಕ್ಸಪ್ ಮಾಡಿರೋದ್ರಿಂದ ಅವಳಿಗೆ ಅಂತ ಇರುವಂಥ ಫ್ರೆಂಡ್ಸ್ ಒಂದು 4 ಮೆಂಬರ್ಸ್, ಅದರಲ್ಲಿ 2 ಗರ್ಲ್ಸು 2 ಬಾಯ್ಸ್ ಅನ್ನೋ ಥರ ಅಷ್ಟೇ ಅವರು ಒಂದೊಂದು ಸೆಕ್ಷನ್ಗೆ ಗೊತ್ತಿರೋರನ್ನ ಹಾಕುವಂಥದ್ದು. ಚೈತು ಅದೇ ಹೇಳ್ತಿದ್ಲಮ್ಮ, ನನಗೆ ಅಂತ ನನ್ನ ಫ್ರೆಂಡ್ಸ್ ಇರೋದು ಒಂದು ಇಬ್ಬರಿದ್ದಾರೆ ಅಷ್ಟೇ ಅಮ್ಮ, ಇನ್ನು ಯಾರೂ ಇಲ್ಲ, ಎಲ್ಲ ಹೊಸಬ್ರು. ಸ್ವಲ್ಪ ಇವಾಗ ಯಾರನ್ನೂ ಮಾತಾಡ್ಸೋದಕ್ಕಾಗಲಿ ಅವ್ರ ಜೊತೆ ನಾನು ಮಿಂಗಲ್ ಆಗೋಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ ಅಂತ. ಜೊತೆಗೆ ಒಂಥರ ತುಂಬಾ ಸ್ಟ್ರಿಕ್ಟ್ ಅಂತ. ಇಷ್ಟು ದಿನ ಇದ್ದಿದ್ದೇ ಬೇರೆ ಥರ ಇತ್ತು ಅವರಿಗೆ, ಈಗ ಇರುವಂಥದ್ದೇ ಬೇರೆ ಥರ. ಸ್ವಲ್ಪ ಅವಳಿಗೆ ಕಷ್ಟ ಆಗ್ತಾ ಇದೆ ಈಗ ಹೊಂದ್ಕೊಳ್ಳೋದಕ್ಕೆ, ಎಲ್ಲ ಕೂಡ ಹೊಸದು ಅಂತ ಅನ್ನಿಸ್ತದೆ, ಯಾವುದೋ ಹೊಸ ಸ್ಕೂಲ್ಗೆ ಸೇರಿದ್ದೀನಿ ಅನ್ನೋ ಥರ ಅವಳಿಗೆ ಫೀಲ್ ಆಗ್ತಾ ಇದೆ.
ಅದನ್ನೇ ಸ್ಕೂಲಿಂದ ಬಂದಿದ್ದ ತಕ್ಷಣ ಎಲ್ಲ ಹೇಳ್ಕೊತಾ ಇದ್ಲು. ಆನಂತರ ಇದು ನಿನ್ನೆ ನಾವು ಡಿಮಾರ್ಟ್ಗೆ ಹೋದಾಗ ತೊಗೊಂಬಂದಿದ್ದು, ಇದು ಯಾವುದೋ ಸ್ಪೈಸಿ ನೂಡಲ್ಸ್ ಅಂತ. ಲಾಸ್ಟ್ ಟೈಮ್ ಇದೇ ಥರದ್ದೇ ಒಂದು ತಂದಿದ್ವಿ, ಹೆವಿ ಖಾರ ಆಯಿತು, ಆಗ ನನ್ನ ಮಗ ತಿಂದಿದ್ದ. ಬಟ್ ಈಗಲೂ ಅದೇ ಥರದ್ದು ಯಾವುದಾದ್ರೂ ಈ ಥರದ್ದು ಕಾಣಿಸಿದ್ರೆ ಒಟ್ನಲ್ಲಿ ಟೇಸ್ಟ್ ನೋಡಬೇಕು ಅಂತ ಮಕ್ಕಳು ತೊಗೊಂಬರ್ತಾರೆ. ನಾನು ಇನ್ನೇನು ಮಾಡೋದು ಮಾಡಿಕೊಡ್ತೀನಿ. ಬರ್ಗೆಟ್ಟು ತಿಂತಾಯಿದ್ದಾರೆ. ಇದನ್ನ ಇದು 2 ಪ್ಯಾಕೆಟ್ ಇಟ್ಕೊಂಡು ನಿಂತಿದ್ರು, 60 ರೂಪಾಯಿ. ಏನು ಮಾಡೋಕ್ಕಿದು, ಮ್ಯಾಗಿ ಮಾಡ್ಕೊಂಡು ತಿಂದ್ರೇ ಎಷ್ಟೋ ಪರವಾಗಿಲ್ಲ. ಎಂತೆಂಥವೋ ತೊಗೊತಾರೆ.
ಸೂಪರ್, ನಂಗೆ ಇಷ್ಟ ಆಯ್ತು.
ಥೋ, ನಂಗಾದ್ರ ವಾಸನೆನೇ ಇಷ್ಟ ಆಗ್ತಿಲ್ಲ. ಹೋರಿ ಆಚೆಗೆ, ಆಚೆ ಹೋಗ, ಆಚೆ ಹೋಗೋ, ಆಚೆ ಹೋಗೋ.
ತಗೊಳ್ಳಿ.
ನಂಗೆ ಯಾವ ಟೇಸ್ಟು ಬೇಡ ಇದು, ನಂಗೆ ಇಷ್ಟ ಇಲ್ದಿರೋದು ನಾನು ತಿನ್ನಲ್ಲ. ಹೋಗವ್ವ, ನಿಮ್ಮಪ್ಪ ನೋಡಲಿ, ನಿಮ್ಮ ಅಪ್ಪಂಗೆ ಕೊಡೋಗ್ರವ. ಖಾರ ಇದೆಯಾ? ಖಾರ ಇದೆಯೇನೋ?
ಇಲ್ಲ.
ನೀವು ಮಾಡೋದು 1 ಪಾಯಿಂಟ್ ಕಲಿಯಲ್ಲ.
ಕಾಲ ಅಲ್ಲ, ಖಾರ. ಇವ್ನಿಗೆ ಇಷ್ಟ ಆಗಂತ ಏನು ಮಾಡಿಕೊಟ್ರು ಅವನಿಗೆಲ್ಲ ಚೆನ್ನಾಗಿರುತ್ತೆ. ಹೋಗ್ ಕೂತ್ ಹೋಗ್ರ ಹೊರಗಡೆ, ಕೂತ್ಕೊಂಡು ಓದೋದು ಬರೆಯೋದು ಮಾಡ್ಯಾರಂತೆ. ನಿಮ್ಮ ಅಪ್ಪಂಗೆ ಒಂದು ಲೋಟ ಟೀ ಮಾಡಿಕೊಟ್ಬಿಡ್ತೀನಿ ನಾನು.
ನಾಳೆಯಿಂದ ಎಲ್ಲ ಓದೋದು ಬರೆಯೋದಾಗಲೇ ನಾಳೆಯಿಂದ ಅಲ್ವಾ ನೋಟ್ಸ್ ಕೊಡೋದು. ಇವತ್ತು ಏನು ಕೊಟ್ಟಿಲ್ಲ, ನಾನು ಹಾಯಾಗಿದ್ದೀನಿ.
ಅಪ್ಪಂಗೆ ಬೆಚ್ಕೊಡೋದು.
ಒಂದು ಪ್ರಾಜೆಕ್ಟ್ ಕೊಟ್ಟಿದ್ದು ನಾನು ಮಾಡ್ಕೊಡ್ತೀನಿ.
ಅಮ್ಮ.
ಫಸ್ಟ್ ಡೇನೇ ಪ್ರಾಜೆಕ್ಟ್, ಫಸ್ಟ್ ಡೇನೇ ಪ್ರಾಜೆಕ್ಟ್.
ಇವತ್ತಂತೂ ಫುಲ್ ಬ್ಯುಸಿ ಡೇ ಅನ್ನೋ ಥರನೇ ಇತ್ತು. ಯಾಕೆಂದರೆ ಬೆಳಗ್ಗೆ ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇದ್ದಂಗೆ ನನ್ನ ಕೆಲಸ ಎಲ್ಲ ಮುಗಿಸಿ ನಾನು ಮಧ್ಯಾಹ್ನ ವ್ಲಾಗ್ನ ಮಾಡ್ಕೊಳಕ್ಕಾಗಿಲ್ಲ. ಏಕೆಂದರೆ ಮಾಲ್ಟಿದು ಕ್ಲೀನಿಂಗ್ ಕೆಲಸ ಇತ್ತು. ಅಂದರೆ ಏನು ಕಾಳುಗಳೆಲ್ಲ ತೊಗೊಂಬರ್ತೀವಿ ಅದನ್ನೆಲ್ಲ ಪ್ರತಿಯೊಂದನ್ನು ಕ್ಲೀನ್ ಮಾಡಿ ತೊಳೆದು ಅದನ್ನು ಒಣಗಾಕಿ ಆನಂತರ ನೆಕ್ಸ್ಟ್ ಸ್ಟೆಪ್ಸ್ ನಾವು ಮಾಡೋವಂಥದ್ದು ಎಲ್ಲನೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಈ ಸರಿ ಅದನ್ನೆಲ್ಲ ಇನ್ನೂ ನಾನು ವೀಡಿಯೋ ಕ್ಯಾಪ್ಚರ್ ಮಾಡಿಲ್ಲ. ಮಧ್ಯಾಹ್ನ ಎಲ್ಲ ಆ ಕೆಲಸ ಆಯ್ತಿದ್ರಿಂದ ಮನೆಯವರು ಊಟಕ್ಕೆ ಬರಲ್ಲ ಅಂತ ಹೇಳಿದರು. ಇನ್ನು ನನ್ನೊಬ್ಳಿಗೆ ಏನು ಅಡುಗೆ ಮಾಡ್ಕೊಳ್ಳೋದಂತ ಮಾಡಿರಲಿಲ್ಲ. ಹೇಗೂ ರಾತ್ರಿ ಒಟ್ಟಿಗೆ ಮುದ್ದೆ ಎಲ್ಲ ಮಾಡಿ ಸಾಂಬಾರು ಮಾಡಿದ್ರಾಯ್ತು ಅಂತ. ಬೆಳಿಗ್ಗೆ ಹೇಗೂ ನೆನೆಸಿಟ್ಟಿದ್ದಂಥ ಅಲಸಂಡೆ ಕಾಳಿತ್ತಲ್ವ, ಅದ್ರದ್ದು ಪಲ್ಯ ಮಾಡಿಬಿಟ್ಟು ಇವಾಗ ಬಸ್ಸಾರು ಮಾಡೋಣ ಅಂತ ಹೇಳಿ ಮಾಡ್ತಾ ಇರುವಂಥದ್ದು. ಫೈನಲಿ ಅಡುಗೆ ಎಲ್ಲ ರೆಡಿ ಆಯಿತು. ಮಕ್ಕಳು ಊಟಕ್ಕೆ ಬರೋದು ಒಂದೇ ಬಾಕಿ. ಬಿಸಿ ಬಿಸಿ ಮುದ್ದೆ. ಮುದ್ದೆ ಸ್ವಲ್ಪ ಕಲರ್ ನೋಡ್ಬೋದು ಚೇಂಜ್ ಇದೆ. ಯಾಕೆ ಅಂತಂದರೆ ಮೆಂತ್ಯ ಮುದ್ದೆ ಹಿಟ್ಟನ್ನು ರಾಗಿ ಹಿಟ್ಟಿಗೆ ಹಾಕಿ ಮುದ್ದೆ ಮಾಡಿರೋದು. ನಮ್ಮ ಚೈತು ಮೆಂತ್ಯ ಮುದ್ದೆ ತಿಂತಾ ಇಲ್ಲ, ಹಾಗಾಗಿ ಇಡೀ ಮನೆ ಜನ ಎಲ್ಲ ತಿನ್ನೋಣ ಅಂದ್ಬಿಟ್ಟು ರಾಗಿ ಹಿಟ್ಟಿಗೆ ಹಾಕಿ ಮಿಕ್ಸ್ ಮಾಡಿ ಮುದ್ದೆ ಮಾಡ್ತಾಯಿದ್ದೀನಿ. ಕಾಳು ಪಲ್ಯ, ಕಾಳು ಸೊಪ್ಪಿನ ಪಲ್ಯ, ಬಸ್ಸಾರು, ರೈಸು, ಹಾಲು ಕಾಯಿಸಿಟ್ಟಿರೋದು. ಇದು ಕಾಳು ಹಲಸಂಡೆ ಕಾಳೆ ನೆನೆಸಿಟ್ಟಿದ್ದೀನಿ, ಮೊಳಕೆ ಕಟ್ಟೋಣ ಅಂತ. ಮೊಳಕೆ ಕಟ್ಟಬೇಕು ಅದನ್ನು. ಬೇಗ ಬೇಗ ಅಂದರೆ ಏನು ಬೇಗ ಆಗಿಲ್ಲ, ಲೇಟೇ ಆಗಿದೆ. ಬಟ್ ಆದರೂ ಮಾಡಿದೆ ಒಟ್ಟಿನಲ್ಲಿ ನಾನು ಕೆಲಸಗಳ್ನ. ಇನ್ನೂ ಒಂದಷ್ಟು ಪಾತ್ರೆಗಳಿದ್ದಾವೆ, ಪಾತ್ರೆ ಎಲ್ಲ ತೊಳೆದು ಏನಿದ್ರು ಅಡುಗೆ ಮನೆ ಕ್ಲೀನ್ ಮಾಡಿ ಮಲಗೋದು.
ಬ್ಲೂ.
ಏನಿದ್ರು ಸ್ವಲ್ಪ ಕಿಚನ್ ಕ್ಲೀನಿಂಗ್ ಕೆಲಸ ಇದೆ. ಪಾತ್ರೆಗಳೆಲ್ಲ ಅಲ್ಲಿ ಹಾಕಿದ್ದೀನಿ. ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಸ್ವಲ್ಪ ಗ್ಯಾಸ್ ಸ್ಟವ್ ಎಲ್ಲನೂ ಕೂಡ ಕ್ಲೀನ್ ಮಾಡಿದ್ರೆ ಕೆಲಸ ಮುಗೀತು. ಊಟ ಆದಮೇಲೆ ಅವೆಲ್ಲ ಮಾಡ್ಕೊಳ್ಳೋ ಅಂಥದ್ದು. ಈಗ 9:30 ಬಂದರು. ಚೈತಿಗೆ ಒಂಚೂರು ಹುಚ್ಚೆಳ್ಳೆಣ್ಣೆ ಹಾಕೋದು.
ಪಿಕಲ್.
ಏನು ಬೇಡ, ಪಿಕ್ಕಲ್ ಇಲ್ಲ.
ಸೌಮಿತ್ರ.
ಮಗನಿಗೆ ಗಂಟ್ಲು ಕಟ್ಟಿದೆ, ಆ ಡಬ್ಬ ಮ್ಯಾಗಿ ತಿಂದು ಆಯಿತು. ಮಕ್ಕಳಿಗೀಗ ಊಟ ಕೊಟ್ಟಿದ್ದಾಗಿದೆ. ಇನ್ನೇನಿದ್ರು ನನ್ನ ಕೆಲಸ ಸ್ವಲ್ಪ ಕಿಚನ್ ಕ್ಲೀನಿಂಗ್ ಕೆಲಸ. ಸ್ವಲ್ಪ ಗ್ಯಾಸ್ ಸ್ಟವ್ ಬಿಸಿದೆ, ಸ್ವಲ್ಪ ತಣ್ಣಗಾದ್ಮೇಲೆ ಅದೆಲ್ಲ ಒಂಚೂರು ಅನ್ನದ್ದು ಗಂಜಿ ಎಲ್ಲ ಉಕ್ಕಿದೆ, ಅದೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು, ಅಂದರೆ ನಂದು ಊಟ ಎಲ್ಲ ಆದಮೇಲೆ ಕಂಪ್ಲೀಟ್ ತೊಳೆದು ಎಲ್ಲನೂ ಒರೆಸ್ಬಿಟ್ರೆ ಮುಗಿಯುತ್ತೆ. ಇನ್ನು ಮತ್ತೆ ಬೆಳಗ್ಗೆಗೆ ಮತ್ತೆ ನಮ್ಮ ರೊಟೀನ್ ಶುರು. ನಾಳೆ ಇನ್ನೇನೇನು ಕೆಲಸ ಇರುತ್ತೋ ಏನೇನು ಕತೆನೋ ಗೊತ್ತಿಲ್ಲ. ಬಟ್ ಇವತ್ತಿಗೆ ಮುಗೀತು ಡೇ ವ್ಲಾಗ್ ಎರಡನ್ನೂ ಕೂಡ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you for watching. Bye bye bye.